1 ಇಯರ್ ನಂತರ ನಾನಿವಾಗ unboxing video ಮಾಡ್ತಾ ಇದ್ದೀನಿ. ಸೊ ನಾನು ಏನು ವಸ್ತುನ ಪರ್ಚೇಸ್ ಮಾಡಬೇಕಾದ್ರೂ ಅನಾವಶ್ಯಕವಾದಂಥ ವಸ್ತು ಪರ್ಚೇಸ್ ಮಾಡಲ್ಲ ಅಂತ ನಿಮ್ಗೇನೆ ಗೊತ್ತಿರುತ್ತೆ. ಇದೊಂಥರ ಯೂಸ್ಫುಲ್ ಆಗಿರುವಂಥ ಒಂದು ವಿಡಿಯೋ ಆಗಿರುತ್ತೆ. ನಾನು ಪರ್ಚೇಸ್ ಮಾಡಿರೋದು ಏನು ಅಂತ ನೋಡೋಣ ಬನ್ನಿ. ಹಾಗೆಯೇ ಇವತ್ತಿನ ನನ್ನ vlog ಕೂಡ ಇದೆ ಹೇರ್ ಕೇರ್ ಇದ್ದು. ಡಿಯರ್ಸ್, ಇದು ಏನು ಗೊತ್ತಾ, ಒಂದು ಬಾಕ್ಸಿನ ಒಳಗಡೆ ಜಸ್ಟ್ ಈ ತರ ಕ್ರಿಸ್ಟಲ್ ಕಲರ್ನ ಒಂದು ಸ್ಟೋನ್ಸ್ ಇರುತ್ತೆ. ಮೋಸ್ಟ್ ಆಫ್ ಪೀಪಲ್ ಇದರ ಬಗ್ಗೆ ರಿವ್ಯೂ ಕೊಟ್ಟಿರುವಂತ ವಿಡಿಯೋ, ಹಾಗೇನೆ ತುಂಬಾ ರ್ಯಾಂಕ್ ಕೂಡ ಇದೆ. ಇದು ಯಾವುದೇ ಪ್ರಮೋಷನ್ ಅವ್ರ ಕೊಲ್ಯಾಬ್ ವಿಡಿಯೋ ಅಲ್ಲ, ಸ್ವತಃ ನಾನೇ ಹಣ ಕೊಟ್ಟು ಪರ್ಚೇಸ್ ಮಾಡಿರುವಂತಹ ಒಂದು ಐಟಮ್ಸ್. ಸೊ ಇದನ್ನ ನೋಡುವಾಗ ಕೆಲವರಿಗಂತೂ ಗೊತ್ತಾಗಿರ್ಬೋದು, ಇನ್ನು ಕೆಲವರಿಗಂತೂ ಶಾಕ್ ಆಗ್ಬೋದು ಏನಾಗಿರ್ಬೋದು ಅಂತ. ಸೊ ವೆಯ್ಟ್ ವೆಯ್ಟ್ ಮಾಡಿ, ಪೇಷನ್ಸ್ಲಿ ವೆಯ್ಟ್ ಮಾಡಿ ಓಪನ್ ಮಾಡ್ತಾನೆ ಇದ್ದೀನಿ. ಬಾಕ್ಸ್ ಅಂತೂ ನೋಡುವಾಗ ನೀವು ತಿಳ್ಕೊಬಹುದು ಏನಾದ್ರೂ ವಾಚ್ ಅಥವಾ ರಿಂಗ್ ಆಗಿರಬಹುದು ಅಂತ. ಸೊ ಅದೇನು ಅಲ್ಲ, ಜಸ್ಟ್ ಈ ರೀತಿ ಇರುವಂತ ಒಂದು ಸ್ಟೋನ್. ಎಸ್, ಈ ಸ್ಟೋನ್ ಇಂದ ಏನಪ್ಪ ಯೂಸ್ ಅಂತ ನೀವು ಆಲೋಚನೆ ಮಾಡಬಹುದಲ್ವಾ? ನೋಡಕ್ಕೆ ಎಷ್ಟು ಅಟ್ರಾಕ್ಟಿವ್ ಅಲ್ವಾ? ಇದು ಪಾಸಿಟಿವ್ ರಿವ್ಯೂ ಸಿಕ್ಕಿರುವಂತಹ ಸ್ಟೋನ್ಸ್ ಇದು. ಏನಪ್ಪಾ ಇದು ಅಂದ್ರೆ ಜಾಸ್ತಿಯಾಗಿ ಡಬಲ್ ಚಿನ್, ಹಾಗೇನೆ ಪಫಿ ಐಸ್, ಡಾರ್ಕ್ ಸರ್ಕಲ್ ಇದೆಲ್ಲ ಜಾಸ್ತಿಯಾಗಿ ವುಮೆನ್ಸಿಗೆ ಅಂಡ್ ಮೆನ್ಸಿಗೆ ಬರುತ್ತೆ. ಡಬಲ್ ಚಿನ್ ಬಂದ ತಕ್ಷಣವೇ ಒಂಥರ ಏಜ್ ಆದಾಗೆ ನಮ್ಮ ಮುಖನ ಫೀಲ್ ಕೊಡುತ್ತೆ. ನನ್ಗಂತೂ ಈ ರೀತಿ ಮಸಾಜ್ ಮಾಡಿಲ್ಲ ಅಂದ್ರೆ ಡಬಲ್ ಚಿನ್ ತಕ್ಷಣ ಬರುವಂತದ್ದು. ಫೇಸ್ಗೆ ನಾನು ವೀಕ್ಲಿ 2 ಟೈಮ್ಸ್ ಆದ್ರೂ ಫೇಸ್ ಮಸಾಜ್ ಮಾಡ್ತೀನಿ. ಹ್ಯಾಂಡ್ ಯೂಸ್ ಮಾಡಿ ಮಸಾಜ್ ಮಾಡೋದಕ್ಕಿಂತ ಇದರಲ್ಲಿ ಈಸಿ ಟು ಯೂಸ್ ಮಸಾಜ್ ಅಂತ ಹೇಳಿದ್ರು, ಹಾಗಾಗಿ ನಾನು ಪರ್ಚೇಸ್ ಮಾಡಿದೆ. ನಮ್ಮ ಫೇಸ್ಗೆ ನಾವು ಎಷ್ಟು ಮಸಾಜ್ ಕೊಡ್ತೀವೋ ಅಷ್ಟೇ ನಮ್ಮ ಫೇಸ್ ಅಂತೂ ಶೇಪ್ ಅಲ್ಲಿ ಸಿಗುತ್ತೆ. ಈ ಒಂದು ಪ್ರಾಡಕ್ಟ್ ನನಗೆ ಇಷ್ಟ ಆಯ್ತಾ ಅಂತ ಕೇಳಿದ್ರೆ ನನಗೆ how to use ಅಂತ ಗೊತ್ತಿಲ್ಲ, ಬಟ್ ನನಗೆ ಕೈಯಲ್ಲಿ ಬೆಟರ್ ಅಂತ ಅನ್ನಿಸ್ತು. ಮೋಸ್ಟ್ ಆಫ್ ಪೀಪಲ್ ರಿವ್ಯೂ ಹಾಕಿರೋದು ಇದು ಡಾರ್ಕ್ ಸರ್ಕಲ್ ರಿಮೂವ್ ಆಗುತ್ತೆ, ಪಫಿ ಐಸ್ ಅಂದರೆ ಕಣ್ಣು ಬೆಳಗ್ಗೆ ಎದ್ದ ತಕ್ಷಣ ಹುಬ್ಬಿರುತ್ತೆ ಅಲ್ವಾ, ಅದನ್ನೆಲ್ಲ ಕಡಿಮೆಗೊಳಿಸೋಕೆ ಈ ಒಂದು ಸ್ಟೋನ್ಸ್ ಮಸಾಜ್ ಮಾಡೋದ್ರಿಂದ ಕಡಿಮೆ ಆಗುತ್ತೆ ಅಂತ. ನಾನು ಕೂಡ ಟ್ರೈ ಮಾಡಿ ಹೇಗೆ ಅನ್ನಿಸ್ತೆ ಅಂತ ಒಂದು 15 ಡೇಸ್ ಆದ ನಂತರ ನಿಮಗೆ ಹೇಳ್ತೀನಿ. ಇದು ನನ್ನ ಫಸ್ಟ್ ಪ್ರಾಡಕ್ಟ್ ಆಗಿರೋದ್ರಿಂದ ಇದನ್ನು ಹೇಗೆ ಯೂಸ್ ಮಾಡೋದು ಅಂತ ನನಗೆ ಐಡಿಯಾಸ್ ಇಲ್ಲ, ಬಟ್ ಸಿಂಪಲ್ ಆಗಿ ಒಂದು ನನ್ನದೇ ಆದಂತ ರೀತಿಯಲ್ಲಿ ಟ್ರೈ ಮಾಡಿದ್ದೀನಿ ಅಷ್ಟೇ. ಓಕೆ, ಇನ್ನು ಇದರ ಕರೆಕ್ಟ್ ರಿಸಲ್ಟ್ ಹೇಗೆ ಬರುತ್ತೆ ಅಂತ ಒಂದು 15 ಡೇಸ್ ಆದ ನಂತರ ನಿಮಗೆ ನಾನು ಶೇರ್ ಮಾಡ್ತೀನಿ. ಅಲ್ಲಿ ತನಕ ಪೇಷನ್ಸ್ಲಿ ವೆಯ್ಟ್ ಮಾಡಿ. ಸೊ ಇದೊಂಥರ ಗ್ಲಾಸ್ ಟೈಪ್ ಇದೆ, ಕೆಳಗೆ ಬಿದ್ದರೆ ಇದು ತುಂಡಾಗುತ್ತೆ, ಕೇರ್ಫುಲ್ ಆಗಿರಬೇಕು. ಇನ್ನು ಮಗನ ಸ್ಕೂಲ್ಗೆ ಕಳಿಸಿ ನನಗೂ ಕೂಡ ಕೆಲಸ ಇದೆ. ತಕ್ಷಣ ಹೇರ್ ಕೇರ್ ಮಾಡೋಕ್ಕೆ ಪಾರ್ಲರ್ಗೆ ಹೋಗಬೇಕು. 2 ಟೇಬಲ್ ಸ್ಪೂನ್ ಆಯಿಲ್ ಹಾಕಿದೆ, ಅದರ ಜೊತೆಗೆ ಸ್ವಲ್ಪ ಹೆಸರು ಬೇಳೆ ಹಾಕಿ ಚೆನ್ನಾಗಿ ಫ್ರೈ ಮಾಡಿ ನಂತರ ಕಟ್ ಮಾಡಿಟ್ಟಂತಹ ಓನಿಯನ್ ಹಾಕಿದ್ದೀನಿ. ಖಾರಕ್ಕೋಸ್ಕರ ನಾನಿಲ್ಲಿ ಕಾಯಿ ಮೆಣಸನ್ನು ಆ್ಯಡ್ ಮಾಡ್ತಾ ಇದ್ದೀನಿ.
ಸೊ ಇವಾಗ ಇದನ್ನು ಫ್ರೈ ಮಾಡಿ ಕೊಡ್ತಾ ಇದ್ದೀನಿ. ಇದಕ್ಕೆ ನಾನು ಮಸ್ಟರ್ಡ್ ಸೀಡ್ಸ್ ಯೂಸ್ ಮಾಡಿಲ್ಲ, ಯಾಕೆ ಅಂದರೆ ಮಕ್ಕಳಿಗೆ ಅಷ್ಟು ಮಸ್ಟರ್ಡ್ ಸೀಡ್ಸ್ ಇಷ್ಟ ಅಲ್ಲ, ಅದಕ್ಕೋಸ್ಕರ. ಸ್ವಲ್ಪ ಸಾಲ್ಟ್ ಹಾಕಿ ಚೆನ್ನಾಗಿ ಮಿಶ್ರಣ ಮಾಡಿದ ನಂತರ ಇದೊಂಥರ ಬ್ರೌನ್ ಕಲರ್ಗೆ ಟರ್ನ್ ಆಗುತ್ತೆ. ಒಂದು ಸೈಡಲ್ಲಿ ನಾನು 3 ವಿಸಿಲ್ ಬರುವ ತನಕ 3 ಪೊಟ್ಯಾಟೊ ಬೇಯಿಸಿದೆ. ಅದನ್ನು ಒಂದು ಸೈಡಲ್ಲಿ ಸ್ಮ್ಯಾಶ್ ಮಾಡ್ಕೊಂಡು ಇಟ್ಟಿದ್ದೀನಿ. ಆನಿಯನ್ ಬ್ರೌನ್ ಕಲರ್ಗೆ ಟರ್ನ್ ಆದ ನಂತರ ಇದಕ್ಕೆ ನಾನಿವಾಗ ಪೊಟ್ಯಾಟೊ ಆ್ಯಡ್ ಮಾಡಿ ಕೊಡ್ತಾ ಇದ್ದೀನಿ. ಸೊ ಚೆನ್ನಾಗಿ ಮಿಶ್ರಣ ಮಾಡಿ ಕೊಡ್ತಿದ್ದೀನಿ. ಸ್ವಲ್ಪ ನಾನು ಇದಕ್ಕೆ ಟರ್ಮೆರಿಕ್ಕನ್ನು ಕೂಡ ಆ್ಯಡ್ ಮಾಡಿ ಕೊಡ್ತಾ ಇದ್ದೀನಿ. ಸ್ವಲ್ಪ ವಾಟರ್ ಆ್ಯಡ್ ಮಾಡಿಕೊಂಡು ಇದನ್ನು ಚೆನ್ನಾಗಿ ಮಿಶ್ರಣ ಮಾಡಿ ಕೊಡೋಣ. ಇದೇ 5 ನಿಮಿಷದಲ್ಲಿ ನಮ್ಮ ಪೊಟ್ಯಾಟೊ ಬಾಜಿ ಅಂತೂ ರೆಡಿ ಆಯಿತು. ಬೆಳಗ್ಗೆ ಮಕ್ಕಳಿಗೆ ಟಿಫಿನ್ ಎಲ್ಲ ಕೊಡುವವರಾಗಿದ್ದರೆ ಈಸಿಯಾಗಿ ಈ ಒಂದು ಫುಡ್ಡನ್ನು ಪ್ರಿಪೇರ್ ಮಾಡಬಹುದು. ಸೈಡಲ್ಲಿ ದೋಸೆ ಕೂಡ ಒಯ್ದಿದೆ. ಅನಂತರ ಇದಕ್ಕೆ ಒಂಥರ ಮಸಾಲ ದೋಸೆ ಥರ ಹಾಕಿ ಕೊಡ್ತೀನಿ. ಮಕ್ಕಳಿಗಂತೂ ತುಂಬ ತುಂಬ ಫೇವ್ರೇಟ್ ಕ್ರಿಸ್ಪಿ ದೋಸೆ ಜೊತೆ ಈ ಥರ ಬಾಜಿ ಮಾಡಿ ಕೊಡೋದು ಸಖತ್ ಟೇಸ್ಟ್ ಬರುತ್ತೆ. ಒಂದ್ಸಲ ಟ್ರೈ ಮಾಡಿ, ಓಕೆ. ಇನ್ನು ನಮ್ಮ ಪೆರ್ನಾಲ್ ಹಬ್ಬ ಬಂತು, ಹಾಗಾಗಿ ಬೇಗ ಹೋಗಿ ಹೇರ್ ಕೇರ್ ಮಾಡೋಣ ಅಂತ ಭಾವಿಸಿದೆ. ನಾನು BC ರೋಡ್ನಲ್ಲಿರುವಂತಹ ಪಿಂಕ್ ಲೇಡಿ ಬ್ಯೂಟಿ ಪಾರ್ಲರ್ಗೆ ವಿಸಿಟ್ ಮಾಡೋದು. ತುಂಬ ದಿವಸ ಆಯಿತು ನಾನು ಹೇರ್ ಕೇರ್ ಏನು ಮಾಡದೆ, ತುಂಬ ಖರಾಬ್ ಆಗಿತ್ತು. ನೋಡಿದ್ರಲ್ವಾ ಬಿಫೋರ್ ಹೇಗಿದೆ ಅಂತ. ಮೊದಲು ಒಂಥರ ಇತ್ತು, ಯಾಕೆಂದರೆ ನನಗೆ ಅದರೊಂದು ಮೇಂಟೈನ್ ಮಾಡೋಕ್ಕೆ ಸಮಯ ಸಿಗದೆ. ಎಷ್ಟು ಸಖತ್ತಾಗಿದೆ ಅಲ್ವಾ? ನನಗಂತೂ ತುಂಬಾನೇ ಖುಷಿ ಆಯಿತು ಇದನ್ನು ನೋಡಿ, ಯಾಕಂದರೆ ಇಲ್ಲಿಯ ಸ್ಟೂಡೆಂಟ್ಸ್ ಇಂಟ್ರೆಸ್ಟಲ್ಲಿ ಈ ರೀತಿ ಕಲಿತಾ ಇದ್ದಾರೆ. ಇದೊಂಥರ ಟ್ರೆಡಿಷನಲ್ ಬ್ರಿದಲ್ ಹೇರ್ ಕೇರ್ ಅಲ್ವಾ, ಎಷ್ಟು ಚೆನ್ನಾಗಿದೆ ಅಲ್ವಾ ಇದು ನೋಡೋಕೆನೆ. ಹಾಗೆ 3 ಅವರ್ಸ್ ನಾನು ವೆಯ್ಟ್ ಮಾಡ್ಕೊಂಡು ಮಾಡಿಕೊಂಡು ಫೈನಲಿ ನನ್ನ ಹೇರ್ ಎಲ್ಲ ಸ್ಟ್ರೈಟ್ ಮಾಡಿ ಆಯಿತು. ನನ್ನ ಹೇರ್ ಕೇರಿಗೆಲ್ಲ ನಾನು ವಿಸಿಟ್ ಮಾಡೋದೇ ಪಿಂಕ್ ಲೇಡಿ ಬ್ಯೂಟಿ ಪಾರ್ಲರ್ಗೆ. ಸೊ ಆನಂತರ ಸಣ್ಣದಾಗಿ ಶೇಪ್ ಕೊಡೋಕ್ಕೋಸ್ಕರ ಲೇಯರ್ ಕಟ್ ಮಾಡಿಸಿದೆ. ಪ್ಲ್ಯಾನ್ ಇದ್ದಿದ್ದು ತುಂಬಾ ಶಾರ್ಟ್ ಕಟ್ ಮಾಡಬೇಕು, ಯಾಕಂದರೆ ಹೇರ್ ಮೇಂಟೈನ್ ಮಾಡೋಕ್ಕೆ ತುಂಬಾ ಕಷ್ಟ ಆಗ್ತಾ ಇದೆ. ಏನೋ ಸ್ಟ್ರೈಟ್ ಮಾಡಿ ಚೆನ್ನಾಗಾಗಿದೆ, ಲೈಟಾಗಿ ಅವ್ರು ಕಟ್ ಮಾಡಿಬಿಟ್ರು, ಶಾರ್ಟ್ ಬೇಡ ಅಂತ. ಅವರು ಲೈಟಾಗಿ ಲೇಯರ್ ಕಟ್ ಮಾಡಿದ್ರು. ಫೈನಲಿ ಲುಕ್ ಹೇಗಿದೆ ಅಂತ ನೋಡಿ. ಸೊ ನೋಡಿದ್ರಲ್ವ ಯಾವ ರೀತಿ ಲುಕ್ ಬಂದಿದೆ ಅಂತ. ನನಗಂತೂ ಈ ಒಂದು ಲುಕ್ ತುಂಬ ತುಂಬ ಇಷ್ಟ ಆಯಿತು. ಇನ್ನು ಆಫ್ಟರ್ 3 ಡೇಸ್ ಆದ ನಂತರ ಹೇರ್ ವಾಶ್ ಇರುತ್ತೆ. ಆಲ್ರೆಡಿ ಸ್ಟ್ರೈಟನಿಂಗ್ ಮಾಡಿರೋದ್ರಿಂದ ಜಸ್ಟ್ ನನ್ನ ಹೇರ್ಗೆ ಟಚ್ ಅಪ್ ಕೊಟ್ಟಿದ್ದೀನಿ ಅಷ್ಟೇ. ಫೈನಲ್ ಲುಕ್ ಇಷ್ಟ ಆದರೆ ಕಮೆಂಟ್ ಮಾಡಿ. ಹಸಿವಂತೂ ತಡೆಯೋಕೆನೆ ಆಗ್ತಾ ಇಲ್ಲ, ಹಾಗಾಗಿ ನಾವು ನೇರ ಹೋಟೆಲ್ಗೆ ವಿಸಿಟ್ ಮಾಡಿದ್ವಿ, BC ರೋಡ್ನಲ್ಲಿರುವಂಥ ಆನಿಯಾ ದರ್ಬಾರಿಗೆ. ಸೊ ಅಲ್ಲಿ ನ್ಯೂಡಲ್ಸ್ ಆರ್ಡರ್ ಮಾಡಿದ್ವಿ. ಸೊ ಸಖತ್ ಸಖತ್ ಟೇಸ್ಟ್ ಇತ್ತು. ಒಂದ್ಸಲ ಟ್ರೈ ಮಾಡಿ ನೂಡಲ್ಸ್, ನನಗಂತೂ ತುಂಬ ತುಂಬ ಇಷ್ಟ ಆಯಿತು. ಹಾಗೆಯೇ ಇವತ್ತಿನ ವೀಡಿಯೋಸ್ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋಕ್ಕಂತೂ ಮರೆಯದಿರಿ. ಹಾಗೆಯೇ ಯಾರಿಗಾದರೂ ಹೇರ್ ಸ್ಟ್ರೈಟನಿಂಗ್ ಮಾಡಬೇಕು ಅಂತ ಇದ್ದರೆ ಪಿಂಕಿ ಬ್ಯೂಟಿ ಪಾರ್ಲರ್ಗೆ ವಿಸಿಟ್ ಮಾಡ್ಕೊಳ್ಳಿ. ನಂಬರ್ ಕೂಡ ಕೆಳಗಡೆ ಹಾಕಿಡ್ತೀನಿ, ಚೆಕ್ ಮಾಡ್ಕೊಳ್ಳಿ. ಅಫೋರ್ಡಬಲ್ ಪ್ರೈಸಲ್ಲಿ ಗುಡ್ ರಿಸಲ್ಟಲ್ಲಿ ನಮ್ಮ ಹೇರ್ ಕೂಡ ಸ್ಟ್ರೈಟನ್ ಮಾಡಿ ಕೊಡ್ತಾರೆ. Thank you for watching. Bye.